ಕರ್ನಾಟಕ ರಿಪಬ್ಲಿಕನ್ ಸೇನಾ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ರಾಜ್ಯ ಸರ್ಕಾರದ ಸಚಿವರಾದ ಬಿ ನಾಗೇಂದ್ರ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸಚಿವರು ರಾಜೀನಾಮೆ ನೀಡದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗಿದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು.
ಅಧಿಕಾರಿಗಳಿಗೆ, ಚಂದ್ರಶೇಖರ್ ಅವರ ಹತ್ಯೆಗೆ ಕಾರಣರಾದ ಅಧಿಕಾರಿಗಳಿಗೆ, ನಾಲಾಯಕ್ ಸರ್ಕಾರಕ್ಕೆ, ಅಧಿಕಾರಿಗಳ ಮೇಲೆ ನಿಗಾ ಇಲ್ಲದ ಸರ್ಕಾರಕ್ಕೆ.
ನಾಗೇಂದ್ರ ಅವರೇ ಇದನ್ನ ಕ್ಯಾಬಿನೆಟ್ಗೆ ತಲುಪಿಸಿ ಅವ್ಯವಹಾರ ನಡೀತಾ ಇದೆ ಅಂದ್ಬಿಟ್ಟು ಧ್ವನಿ ಎತ್ತಿದವರು. ಇವತ್ತು ಅವ್ರನ್ನೇ ಸಚಿವ್ರನ್ನೇ ನೀವು ರಾಜೀನಾಮೆ ಕೇಳೋದು ಎಷ್ಟು ಸೂಕ್ತ ಸರ್?
ಈಗ ಸೂಸೈಡ್ ನೋಟಲ್ಲಿ ಅವರ ಹೆಸರು ಪ್ರಸ್ತಾಪ ಆಗಿದೆ. ನಾವು ಸೂಕ್ತ ತನಿಖೆಗೋಸ್ಕರ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಅವರು ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಡೋದು ಸೂಕ್ತ.
ರಾಜೀನಾಮೆ ನೀಡ್ಬಿಟ್ರೆ ಇದೆಲ್ಲ ಸರಿ ಹೋಗುತ್ತಾ?
ಸಚಿವರೇ ಅಲ್ಲ, ಅದರಲ್ಲಿ ಪಾಲ್ಗೊಂಡಂತ ಅಧಿಕಾರಿಗಳಾಗ್ಲಿ, ಇತರೆ ರಾಜಕಾರಣಿಗಳಾಗ್ಲಿ ಇದಕ್ಕೆ ಒಂದು ಸೂಕ್ತವಾದ ಒಂದು ಉತ್ತರ ಕೊಡ್ಬೇಕಂತ ಮನವಿ ಕೊಡ್ತೀವಿ ನಾವು.
ಸರ್, ಒಂದು DSS ಮುಖಂಡರು ಒಂದ್ ಕಡೆ ನಾಗೇಂದ್ರ ರಾಜೀನಾಮೆ ನೀಡಬಾರ್ದು ಅಂತ ಇದ್ದಾರೆ, ಒಂದು ಮುಖಂಡರು ರಾಜೀನಾಮೆ ನೀಡಬೇಕು ಅಂತ ಇದ್ದಾರೆ. ಇವತ್ತು ಎಷ್ಟು ಸೂಕ್ತ ಸರ್ ರಾಜೀನಾಮೆ ನೀಡಿದ್ರೆ?
ಈಗ ಪರ ವಿರೋಧ ಇದ್ದೇ ಇರುತ್ತೆ. ನಾವು ಒಂದು ಅಧಿಕಾರಿ ತೀರೋದಾಗ ಅದರ ಒಂದು ಎಷ್ಟು ಸೀರಿಯಸ್ನೆಸ್ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಯಾರು ಒಂದು ಡೆತ್ ನೋಟ್ ಬರೆದು ಸೂಸೈಡ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ನ್ಯಾಯ ಕೇಳೋದು ನಮ್ಮ ಧರ್ಮ, ನಾವು ಅದನ್ನ ಮಾಡ್ತಾ ಇದೀವಿ ಅಂತ ನಂಬಿದೆ.
ಸರ್, ಸಿದ್ದರಾಮಯ್ಯ ಅವರು ನಿನ್ನೆ ಕ್ಯಾಬಿನೆಟ್ ಸಚಿವರನ್ನ ಕರೆದ್ಬಿಟ್ಟು ನಾಗೇಂದ್ರ ಜೊತೆ ಮಾತುಕತೆ ಸಹ ನಡೆಸಿದ್ದಾರೆ. ಇದು SIT ತನಿಖೆ ಮಾಡಬೇಕು ಅಂತ ಆದೇಶ ಸಹ ನೀಡಿದ್ದಾರೆ. ಇದು CBIಗೂ ನಿಲ್ತಾ ಇದ್ದಾರೆ. ಇವತ್ತು ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಬೆಳವಣಿಗೆ. CBIಗೆ ಹೋಗ್ಲಿ, ಸೂಕ್ತವಾದ ತನಿಖೆ ಆಗಲಿ. ಪರಿಶಿಷ್ಟ ಪಂಗಡಕ್ಕೆ ಬಂದಂತ ಪರಿಸ್ಥಿತಿ ಪರಿಶಿಷ್ಟ ಜಾತಿಗೆ ಬರಬಾರ್ದು. ನಿಗಮ ಮಂಡಳಿಗಳು ಬಡವರ ಒಂದು ಅಭಿವೃದ್ಧಿಗಾಗಿ ಮಾಡೋದು. ಈ ರೀತಿ ಭ್ರಷ್ಟಾಚಾರ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಂಡು ತಮ್ಮ ಮನೆಗಳನ್ನ ಉದ್ಧಾರ ಮಾಡೋದಕ್ಕೆ ಯಾವ ನಿಗಮ ಮಂಡಳಿಗಳು ಮಾಡೋದಿಲ್ಲ. ಅದಕ್ಕಾಗಿ ಇದು ಒಂದು ಸಣ್ಣ ಹೋರಾಟ. ಇದೇ ರೀತಿ ಮುಂದುವರೆದರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಕೋಟಿ ಹಗರಣ 180 ಕೋಟಿಗೆ ಅದಕ್ಕೆ ಸಮಾಜ ಕಲ್ಯಾಣದಲ್ಲಿ ದುರ್ಬಳಕೆ ಆಗಿದೆ. ಯಾರ್ಯಾರು ಹೋಗಿದೆ, ಏನೇನು ಹೋಗಿದೆ ಅಂತ ಹೇಳಿ ಚಂದ್ರಶೇಖರ್ ಅವರು ತಮ್ಮ ಸಾವಿನ ಮುಂದೆ ಡೆತ್ ನೋಟ್ ಬರೆದವರು ಅವರ ಸಾವಿಗೆ ನ್ಯಾಯವನ್ನು ಕೊಡಿಸ್ಬೇಕು ಹಾಗೂ ಈ ಭ್ರಷ್ಟ ಅಧಿಕಾರಿಗಳಿಗೆ, ಪ್ರಭುತ್ವದ ಹಣವನ್ನು ತಿಂತಾ ಇರೋ ಜನಪ್ರತಿನಿಧಿಗಳಿಗೆ ಇದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಯಾರ್ಯಾರು ಇದಕ್ಕೆ ಒಳಗೊಂಡಿದ್ದಾರೆ, ಯಾರ್ಯಾರು ಇದು ದುಡ್ಡನ್ನ ಅಕ್ರಮವಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಪ್ರತಿಯೊಂದನ್ನು ಅದರಲ್ಲಿ ಬರೆದಿದ್ದಾರೆ. ಎಲ್ಲ ಡೆತ್ ನೋಟಲ್ಲಿ ಬರೆದು ಅವ್ರ ಸಾವಿಗೆ ನ್ಯಾಯ ದೊರಕಿಸ್ಲೇಬೇಕು. ಅವ್ರ.
ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಸರ್ಕಾರ ನಿಗಮಗಳನ್ನು ತೆರೆದಿದೆ. ಆ ನಿಗಮಗಳಿಗೆ MDಗಳನ್ನು ನೇಮಕ ಮಾಡಿದೆ. ಆ ನಿಗಮಗಳಿಗೆ ಕೋಟ್ಯಾಂತರ ರೂಪಾಯಿ ಈ ಒಂದು ಸಮುದಾಯಗಳ ಅಭಿವೃದ್ಧಿ ಆಗಲಿ ಅಂತೇಳಿ ಆ ನಿಗಮಗಳಿಗೆ ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡದ ನಿಗಮದಲ್ಲಿ 184 ಕೋಟಿ ಅವ್ಯವಹಾರ ಆಗಿದೆ. ಸರ್ಕಾರಿ ಖಾತೆಯಿಂದ ಮತ್ತೊಂದು ಬ್ಯಾಂಕ್ನ ಖಾತೆಯನ್ನು ತೆರೆಯೋದ್ರ ಮುಖಾಂತರ ಚುನಾವಣೆ ಸಮಯದಲ್ಲಿ ಈ ಒಂದು 184 ಕೋಟಿಗಳನ್ನು ಲೂಟಿ ಮಾಡಿದ್ದಾರೆ. ಈ ಒಂದು ಲೂಟಿಯನ್ನು ಬಯಲಿಗೆ ತಂದ ಚಂದ್ರಶೇಖರ್ ಅವರು ಅವರ ಆತ್ಮಹತ್ಯೆ ಪತ್ರದಲ್ಲಿ ಅದನ್ನು ಬರೆದು ಅವರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳ ಒಂದು ಜೀವಕ್ಕೆ ಬೆಲೆ ಇಲ್ಲ. ಇನ್ನು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಈ ಒಂದು ಹಿಂದುಳಿದ ವರ್ಗಗಳು ಅಭಿವೃದ್ಧಿ ಆಗೋದು ಎಲ್ಲಿ? ಇದರ ಒಂದು ಮುಂದೆನೇ ತಂದ್ವಿ ಮುಖ್ಯಮಂತ್ರಿಗಳಿಗೆ ಅಂತೇಳಿ ನಾಗೇಂದ್ರ ಅವರು ಹೇಳ್ತಾರೆ. ಆದರೆ ಅವರು ನೈತಿಕ ಹೊಣೆ ಹೊತ್ತು ತನಿಖೆ ಮುಗಿಯೋ ತನಕ ತನಿಖೆಗೆ ರಾಜೀನಾಮೆ ಕೊಟ್ಟು ಅವರು ತನಿಖೆಗೆ ಸಹಕಾರ ಕೊಡಬೇಕು. ಚಂದ್ರಶೇಖರ್ ಅವರ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ಎಲ್ಲ ನಿಗಮಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನಕ್ಕೆ ಮತ್ತು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು. ಲಂಗು ಲಗಾಮಿಲ್ಲದೆ ಓಡಾಡ್ತಕ್ಕಂಥ ಅಧಿಕಾರಿಗಳಿಗೆ ಮೊದಲು ಕಡಿವಾಣ ಹಾಕಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಸರ್.
ಹೆಸರಿಗೆ ನಿಗಮ ಮಂಡಳಿಗಳು ಅಂತ ಹೇಳಿ ನಿಗಮ ಮಂಡಳಿಗಳನ್ನು ನೇಮಕ ಮಾಡಿ ಅದಕ್ಕೊಂದು ಅಧ್ಯಕ್ಷರು ಮತ್ತು ಅಧಿಕಾರಿಗಳಂತ ನೇಮಕ ಮಾಡಿ ಅವರು ಯಾವ ರೀತಿ ಅನುಕೂಲ ಬೇಕೋ ಆ ರೀತಿಯಲ್ಲಿ ಅಧಿಕಾರಿಗಳು ಬಳಸ್ಕೊಳ್ಳೋದನ್ನ ಬಿಟ್ಟು ಅಧಿಕಾರಿಗಳಿಗೊಳ್ಳೆ ಸಪೋರ್ಟಾಗಿ ನಿಂತು ಅವ್ರಿಗೆ ಬಡವರಿಗೆ ಕೆಲಸ ಮಾಡೋಂಥ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ಮತ್ತು ನಾಗೇಂದ್ರ ಅವರು ಈ ಕೂಡಲೇ ಅವರು ಏನು ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಟ್ಟು ಅವರು ತನಿಖೆ ಆಗೋ ತನಕ ಎಲ್ಲದಕ್ಕೂ ಅವರೇ ನಿಂತು ಯಾರು ತಪ್ಪಿಸ್ತಾರಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಅವ್ರು ನಾವು ಈ.